ನಮಸ್ಕಾರ ಸ್ನೇಹಿತರೆ, ಈ ದಿನ ನಾನು ಈ ವಿಡಿಯೋದ ಮೂಲಕ FLN ಬಗ್ಗೆ ನಿಮ್ಮ ಜೊತೆ ಕೆಲವೊಂದಿಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನು FLNನ ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ಕೂಡ ತಿಳಿಸ್ತೀನಿ. ಹಾಂ ಸ್ನೇಹಿತರೆ, ಇದರಿಂದ ನಿಮಗೇನಾದರೂ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.
ಸ್ನೇಹಿತರೆ, ಪ್ರಸ್ತುತ ಏನಿದೆ 2025-26ನೇ ಶೈಕ್ಷಣಿಕ ವರ್ಷವನ್ನು ಬದಲಾವಣೆಯ ಶಿಕ್ಷಣ ಭವಿಷ್ಯ ನಿರ್ಮಾಣ ಅಂತ ಪರಿಗಣಿಸೋದರ ಮೂಲಕ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಆಯೋಜಿಸಲಾಗಿದೆ. ಅದರಲ್ಲಿ FLN ಕೂಡ ಒಂದು. ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ, ಫೌಂಡೇಶನಲ್ ಲಿಟ್ರಸಿ ಆ್ಯಂಡ್ ನ್ಯೂಮೆರಸಿ. ಇದರಲ್ಲಿ ನಾವು ಈ ದಿನ ಬರೀ FL ಕಲಿಕಾ ಫಲಗಳನ್ನು ಮಾತ್ರ ಗಮನಿಸೋಣ. ಈ FL ಕಲಿಕಾ ಫಲಗಳು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಿವೆ. ಈ ಕಲಿಕಾ ಫಲಗಳ ಸಂಖ್ಯೆ ನೋಡೋದಾದರೆ 1ರಿಂದ 9 ಕಲಿಕಾ ಫಲಗಳ ಸಂಖ್ಯೆಯನ್ನು ಒಳಗೊಂಡಿದೆ. ಇದರಲ್ಲಿ 1ರಿಂದ 4 ಕಲಿಕಾ ಫಲಗಳು ಓರಲಿ ಅಂದರೆ ಮೌಖಿಕಕ್ಕೆ ಸಂಬಂಧಪಟ್ಟಿರೋದು, 5, 6, 7 ರೀಡಿಂಗಿಗೆ ಓದುವುದಕ್ಕೆ ಸಂಬಂಧಪಟ್ಟಿರುವಂಥದ್ದು, 8, 9 ಬರವಣಿಗೆಗೆ ಸಂಬಂಧಿಸಿವೆ. ಮೊದಲನೇ ಕಲಿಕಾ ಫಲ ನೋಡೋದಾದರೆ, ತರಗತಿಯಲ್ಲಿ ಲಭ್ಯವಿರುವ ಮುದ್ರಿತ ಪಠ್ಯಗಳ ಕುರಿತು ಸಂಭಾಷಣೆ ಮತ್ತು ಮಾತುಕತೆಯ ನಡೆಸುವರು. ಅಂದರೆ ಇದಕ್ಕೆ ನಾವು ಮಗು ಕಲಿತಿರುವಂತಹ ಹಿಂದಿನ ವರ್ಷದ ಪಠ್ಯಪುಸ್ತಕಗಳು, ಅದರಲ್ಲಿರುವಂಥ ಚಿತ್ರಗಳನ್ನು ಕೊಡೋದ್ರ ಮೂಲಕನೂ ಕೂಡ ವಿದ್ಯಾರ್ಥಿಯನ್ನು ಸಂಭಾಷಣೆ ಮತ್ತು ಮಾತುಕತೆಯಲ್ಲಿ ನಾವು ತೊಡಗಿಸಬಹುದು. ಎರಡನೇದು, ಪ್ರಶ್ನೆಯನ್ನು ಕೇಳುವ ಮೂಲಕ ಸಂಭಾಷಣೆಯಲ್ಲಿ ತೊಡಗುವರು ಮತ್ತು ಇತರರನ್ನು ಆಲಿಸುವರು. ಇಲ್ಲಿ ಮಕ್ಕಳು ಪ್ರಶ್ನೆಯನ್ನು ಸ್ವಯಂ ಪ್ರೇರಿತರವಾಗಿ ಕೇಳಬೇಕು. ಕೇಳೋದ್ರ ಜೊತೆಗೆ ಇತರರನ್ನು ಆಲಿಸೋದನ್ನು ಕೂಡ ಅವರು ಮಾಡಬೇಕು. ಅವರು ದಿನಚರಿ ನಡೆಯುವಂಥ ದಿನದಲ್ಲಿ ನಡೆಯುವಂತಹ ಅವರ ದಿನಚರಿಗಳ ಬಗ್ಗೆಯೂ ಕೂಡ ಸ್ನೇಹಿತರೊಂದಿಗೆ ಪ್ರಶ್ನೆಯನ್ನು ಮಾಡ್ಕೋಬೋದು, ಸಂಭಾಷಣೆಯಲ್ಲಿ ತೊಡಗ್ಬೋದು. ಬೆಳಿಗ್ಗೆ ಎಷ್ಟೊತ್ತಿಗೆ ಎದ್ದೆ, ಏನು ತಿಂದೆ, ನಿನ್ನ ಇಷ್ಟವಾದ ತಿಂಡಿ ಯಾವುದು, ನಿನ್ನ ಶಾಲೆಯಲ್ಲಿ ನಿನ್ನ ಸ್ನೇಹಿತರು ಯಾರು, ಅವ್ರು ನಿನಗೆ ಯಾಕೆ ಇಷ್ಟ ಆಗ್ತಾರೆ, ಈ ರೀತಿ ಪ್ರಶ್ನೆಗಳನ್ನು ಕೇಳೋದ್ರ ಮೂಲಕನೂ ಅದನ್ನು ನಾವು ಬೆಳೆಸ್ಕೊಂಡು ಹೋಗ್ಬೋದು. ಅಥವಾ ಶಿಕ್ಷಕರು ಕೂಡ ಕತೆ ಕವನವನ್ನು ಹೇಳೋದ್ರ ಮೂಲಕ ನಾವು ಮಕ್ಕಳಲ್ಲಿ ಪ್ರಶ್ನೆಯನ್ನು ಕೇಳುವಂತೆ ಪ್ರೇರೇಪಿಸ್ಬೋದು. ಶಿಕ್ಷಕರು ಒಂದು ಸಣ್ಣ ಕತೆ, ನೀತಿ ಕತೆ ಹೇಳಿದಾಗ ವಿದ್ಯಾರ್ಥಿಗಳು ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನು ಕೇಳಲು ಅವರನ್ನು ಪ್ರೇರೇಪಿಸ್ಬೋದು. ಮೂರನೇದು, ಹಾಡುಗಳು ಕವನಗಳನ್ನು ಪಠಿಸುವರು. ಇದಕ್ಕೂ ಕೂಡ ನಾವು ಆ ಮಕ್ಕಳ FLN ಅಂದರೆ ಆರಂಭಿಕ ಸಾಕ್ಷರತೆಯನ್ನು ಅಳಿಲಿಕ್ಕೆ ಹಿಂದಿನ ವರ್ಷ ಆ ಮಕ್ಕಳು ಕಂಠಪಾಠ ಮಾಡಿರುವಂಥ ಪದ್ಯಗಳು, ಕವಿತೆಗಳು, ಕವನಗಳನ್ನು ಕೂಡ ನಾವು ಇದರಲ್ಲಿ ಹೇಳಿಸ್ಬೋದು ಅವರಿಂದ. ನಾಲ್ಕನೇದು, ಕತೆಗಳು, ಕವಿತೆಗಳು, ಮುದ್ರಣ ಇತ್ಯಾದಿಗಳಲ್ಲಿ ಕಂಡುಬರುವ ಪರಿಚಿತ ಪದಗಳನ್ನು ಪುನರಾವರ್ತಿಸುವರು. ಅಂದರೆ ಕತೆಗಳು, ಕವನಗಳು, ಮುದ್ರಣ ಇತ್ಯಾದಿಗಳಲ್ಲಿ ಕಂಡುಬರುವ ಪರಿಚಿತ, ಅವರಿಗೆ ಪರಿಚಯ ಇರುವಂಥ ಪದಗಳನ್ನು ಅವರು ಏನು ಮಾಡ್ಬೋದು, ಪದೇ ಪದೇ ಹೇಳ್ಬೋದು, ಪುನರಾವರ್ತಿಸುವರು. ಇದನ್ನು ಮಾಡಬೇಕು ಅವರು. ಒಂದು ವೇಳೆ ಇದನ್ನು ಪುನರಾವರ್ತಿಸಿಲ್ಲ, ಅವ್ರು ಹೇಳ್ತಾ ಇಲ್ಲ, ಪರಿಚಿತ ಇರುವಂಥ ಪಠ್ಯದಲ್ಲಿ, ಕವಿತೆಯಲ್ಲಿ, ಕತೆಗಳಲ್ಲಿ ಬರುವಂಥ ಪದಗಳನ್ನು ಅವರು ಪುನರಾವರ್ತಿಸ್ತಿಲ್ಲ ಅಂದರೆ ಅವರು ಆರಂಭಿಕ ಸಾಕ್ಷರತೆಯನ್ನು ಗಳಿಸಿಲ್ಲ ಅಂತ ಅರ್ಥ. ಆರನೇದು, ಕೊಟ್ಟಿರುವ ಪದದ ಅಕ್ಷರಗಳಿಂದ ಅರ್ಥಗರ್ಭಿತ ಹೊಸ ಪದಗಳನ್ನು ರಚಿಸುವರು. ಕೊಟ್ಟಿರುವ ಪದದ ಅಕ್ಷರಗಳಿಂದ ಅರ್ಥ ಇರುವಂತಹ ಇನ್ನು ಹೊಸ ಪದಗಳನ್ನು ಅವರು ರಚನೆ ಮಾಡಬೇಕು. ವಯೋಮಾನಕ್ಕೆ ಸೂಕ್ತವಾದ 6ರಿಂದ 8 ವಾಕ್ಯಗಳ ಸರಳ ಪದಗಳೊಂದಿಗಿನ ಪರಿಚಿತವಲ್ಲದ ಪಠ್ಯವನ್ನು ಗ್ರಹಿಸಿ ಸ್ಪಷ್ಟತೆ ಮತ್ತು ನಿರರ್ಗಳತೆಯೊಂದಿಗೆ ಓದುವರು. ಅಂದರೆ 6ರಿಂದ 8 ವಾಕ್ಯಗಳ ಸರಳ ಪದಗಳನ್ನು ಪರಿಚಿತವಲ್ಲದ ಪಠ್ಯವನ್ನು ಗ್ರಹಿಸಿ ಅಂದರೆ ನೋಡಿ, ಇಲ್ಲಿ ಒಂದನೇ ಕಲಿಕಾ ಫಲಕ್ಕೆ ನಾನೇನು ಹೇಳಿದೆ, ಮುದ್ರಿತ ಪಠ್ಯಗಳ ಕುರಿತು ಅಂದಾಗ ಅವರು ಸಂಭಾಷಣೆ ನಡೆಸಬೇಕು, ಮಾತುಕತೆ ಆಗಬೇಕು ಅಂದರೆ ಫಸ್ಟ್ನೇ ಕಲಿಕಾ ಫಲ ಬಂದ್ರೇ ಎರಡನೇದಕ್ಕೆ ಅವರು ಗಳಿಸ್ಲಿಕ್ಕೆ ಸಾಧ್ಯ. ಫಸ್ಟ್ನೇದೇ ಬಂದಿಲ್ಲ ಅಂದರೆ ಎಂಟನೇದು ಏಳನೇದು ಅವರಿಗೆ ಅಸಾಧ್ಯವಾಗಿರುತ್ತೆ ಅಲ್ವಾ? ಹಾಗಾಗಿ ತರಗತಿಯಲ್ಲಿ ಲಭ್ಯವಿರುವ ಮುದ್ರಿತ ಪಠ್ಯಗಳ ಅಂದರೆ ಹಿಂದಿನ ಮಗು ಓದಿರುವಂಥ ಹಿಂದಿನ ತರಗತಿಯಲ್ಲಿರುವ ಮುದ್ರಿತ ಪಠ್ಯಗಳು, ಪಠ್ಯಗಳಲ್ಲಿರುವ ಚಿತ್ರಗಳನ್ನು ನೋಡಿ ಸಂಭಾಷಣೆ ಮಾಡೋದಾಗಿರ್ಬೋದು, ಈ ರೀತಿ ಹೇಳಿದೆ. ಅದೇ ಇಲ್ಲಿ ನೋಡಿ, 7ರಲ್ಲಿ ವಯೋಮಾನಕ್ಕೆ ಸೂಕ್ತವಾದ 6ರಿಂದ 8 ವಾಕ್ಯಗಳ ಸರಳ ಪದಗಳೊಂದಿಗಿನ ಪರಿಚಿತವಲ್ಲದ ಪಠ್ಯವನ್ನು ಆ ಮಗು ಈಗ ಇದಕ್ಕಿಂತ ಹಿಂದೆ ಅಥವಾ ಈಗ ಇನ್ನೂ ಕಲಿದೇ ಇರುವಂಥ ಪಠ್ಯದಲ್ಲಿರುವಂತಹ ಪಠ್ಯವನ್ನು ಗ್ರಹಿಸಿ ಸ್ಪಷ್ಟತೆ ಮತ್ತು ನಿರರ್ಗಳತೆಯೊಂದಿಗೆ ಓದಬೇಕು. ಎಂಟನೇ ಕಲಿಕಾ ಫಲ, ಅವರ ತಿಳುವಳಿಕೆ ಮತ್ತು ಭಾವಗಳನ್ನು ವ್ಯಕ್ತಪಡಿಸಲು ಸರಿಯಾದ ಸಣ್ಣ ಸರಳ ವಾಕ್ಯಗಳನ್ನು ರಚಿಸುವರು. ಒಂಬತ್ತನೇದು, ಸ್ಪಷ್ಟ ಬರವಣಿಗೆಯೊಂದಿಗೆ 4ರಿಂದ 5 ಸಣ್ಣ ವಾಕ್ಯಗಳನ್ನು ಬರೆಯುವರು. ಇಲ್ಲಿ ಅಂದರೆ ಹ್ಯಾಂಡ್ ರೈಟಿಂಗ್ ಏನಿರಬೇಕು, ಅಂದವಾಗಿ ತಪ್ಪಿಲ್ಲದೆ ತುಂಡುಗೆ ಇರಬೇಕು. ಈ ಬರವಣಿಗೆಗೆ 4ರಿಂದ 5 ಸಣ್ಣ ವಾಕ್ಯಗಳನ್ನ ಈ ಬರವಣಿಗೆಯಲ್ಲಿ ಅವರು ಬರೆಯೋ ರೀತಿ ಇರಬೇಕು. ಅಕ್ಷರ ಶುದ್ಧವಾಗಿರಬೇಕು, ಶುದ್ಧ ಬರಹವನ್ನು ಇಲ್ಲಿ ಹೊಂದಿರಬೇಕು ಅಂತೇಳ್ಬಿಟ್ಟು ಈ ಕಲಿಕಾ ಫಲಗಳು ತಿಳಿಸಿ ಕೊಡ್ತಿದ್ದಾವೆ.
ನೋಡಿ ಸ್ನೇಹಿತರೆ, ಏನು ನಾವೀಗ FLN ಪರೀಕ್ಷೆ ತಗೋತೀವಲ್ಲ, ಈ FLN ಪರೀಕ್ಷೆಯಲ್ಲಿ ಎಲ್ಲ ಮಕ್ಕಳ ಸಾಧನೆಯನ್ನು ಫಸ್ಟು ನಾವು ಇಲ್ಲಿ ಗುರುತಿಸ್ಕೊಳ್ಬೇಕು. ಅಂದರೆ ಪ್ರತಿಯೊಂದು ಮಗುನೂ ಕೂಡ 1ರಿಂದ 9 ಏನಿದೆಯಲ್ಲ ಈ ಕಲಿಕಾ ಫಲಗಳಲ್ಲಿ ಯಾವ ಹಂತದಲ್ಲಿ ಇದ್ದಾನೆ. ಈಗ ಒಂದನೇ ಕಲಿಕಾ ಫಲದಲ್ಲಿ ಆತ BB ಅಂದರೆ ಕನಿಷ್ಠದಲ್ಲಿದ್ದಾನ, B ಯಲ್ಲಿದ್ದಾನ, P ಯಲ್ಲಿದ್ದಾನ ಅಥವಾ ಆತ ಸುಧಾರಿತನಾಗಿದ್ದಾನ ಅನ್ನೋದನ್ನು ನಾವು ಪ್ರತಿಯೊಂದು ಕಲಿಕಾ ಫಲದಲ್ಲೂ ಕೂಡ ಈ 4 ಹಂತಗಳನ್ನು ನಾವು ಗುರುತಿಸ್ಕೊಳ್ಬೇಕಾಗತ್ತೆ. ಒಂದನೇ ಕಲಿಕಾ ಫಲ, ಎರಡನೇ ಕಲಿಕಾ ಫಲ, ಮೂರನೇ ಕಲಿಕಾ ಫಲ, ನಾಲ್ಕನೇ ಕಲಿಕಾ ಫಲ, ಐದನೇ ಕಲಿಕಾ ಫಲ, ಆರನೇ ಕಲಿಕಾ ಫಲ, ಏಳನೇ ಕಲಿಕಾ ಫಲ, ಎಂಟನೇ ಕಲಿಕಾ ಫಲ, ಒಂಬತ್ತನೇ ಕಲಿಕಾ ಫಲ. ಈ ಎಲ್ಲ ಕಲಿಕಾ ಫಲಗಳಲ್ಲೂ ಕೂಡ ಈಗ ಒಂದು ಅಕ್ಷತಾ ಎನ್ನುವಂಥ ಹುಡುಗಿ ಈ 9 ಕಲಿಕಾ ಫಲಗಳಿಗೆ ಸಂಬಂಧಿಸಿದಂತೆ ನಾವು ಆಕೆಗೆ ಮೌಖಿಕವಾಗಿ ಪರೀಕ್ಷೆಯನ್ನು ತಗೊಂಡಾಗ, ಆಮೇಲೆ ರೀಡಿಂಗಲ್ಲಿ ಪರಿಗಣಿಸಿದಾಗ, ರೈಟಿಂಗಲ್ಲಿ ಪರಿಗಣಿಸಿದಾಗ ಯಾವ ಹಂತದಲ್ಲಿ ಇದ್ದಾಳೆ. ಈಗ ಓರಲ್ಲಿ ಅವಳು 1ರಿಂದ 4ರಲ್ಲಿ ಏಲಿದ್ದಾಳ ಅಥವಾ ಒಂದನೇ ಕಲಿಕಾ ಫಲದಲ್ಲಿ ಯಾವುದ್ರಲ್ಲಿದ್ದಾಳೆ, ಎರಡನೇ ಕಲಿಕಾ ಫಲದಲ್ಲಿ ಯಾವುದ್ರಲ್ಲಿದ್ದಾಳೆ, ಮೂರನೇ ಕಲಿಕಾ ಫಲದಲ್ಲಿ ಈ 4ರಲ್ಲಿ ಯಾವ ಹಂತದಲ್ಲಿದ್ದಾಳೆ ಅಂತ ಒಂದು ಹಂತವನ್ನು ನಾವು ಗುರುತಿಸಬೇಕು. ಯಾವುದೇ ವಿದ್ಯಾರ್ಥಿ ಈ 9 ಕಲಿಕಾ ಫಲದಲ್ಲಿ ಎಲ್ಲಿ ಇಲ್ಲ, ಸುಧಾರಿತಳಿಲ್ಲ ಅಂದರೆ ಆಕೆ ಬಿಲಿ, BB ಯಲ್ಲಿ, P ಯಲ್ಲಿ ಇದ್ದರು ಅಂದರೆ ನಾವೇನು ಮಾಡಬೇಕು? ಇದಕ್ಕೆ ಸಂಬಂಧಿಸಿದಂತೆ ಕ್ರಿಯಾ ಯೋಜನೆಯನ್ನು ರಚಿಸ್ಕೊಂಡು ವಿವಿಧ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಪ್ರತಿಯೊಂದು ಕಲಿಕಾ ಫಲದಲ್ಲಿಯೂ ಕೂಡ ಆ ಹುಡುಗಿ ಏನಾಗಿರಬೇಕು, ಸುಧಾರಿತಳಾಗಬೇಕು. ಪ್ರತಿಯೊಂದು ಕಲಿಕಾ ಫಲವನ್ನು ಕೂಡ ಆಕೆ ಸಾಧಿಸಬೇಕು. ಈ ರೀತಿ ನಾವು ಚಟುವಟಿಕೆಯನ್ನು ಹಮ್ಮಿಕೊಳ್ಬೇಕು, ಸಾಧಿಸೋ ಹಾಗೆ ನಾವು ಮಾಡಬೇಕು. ಇಲ್ಲಿ ಏನಿದೆಯಲ್ಲ ಈ ಕಾಲಮಿತಿ ಅಂತ, ಈ ಕಾಲಮಿತಿಯಲ್ಲಿ ಒಂದು ಮಗು ಈಗ ಉದಾಹರಣೆಗೆ ಪೀಲಿದೆ ಅಂತ ಅಂದ್ಕೊಳ್ಳೋಣ. ಈ ಪೀಲಿರುವಂಥ ಮಗು ಸುಧಾರಿತಳಾಗಬೇಕು. ಪ್ರಾವೀಣ್ಯತೆಯನ್ನು ಹೊಂದಿರುವ ಮಗು ಸುಧಾರಿತ ಹಂತಕ್ಕೆ ತಲುಪಬೇಕಂದಾಗ ಈ ಮಗು ಈ ಹಂತಕ್ಕೆ ಯಾವ ಕಾಲಮಿತಿಯಲ್ಲಿ ತಲುಪ್ತು? ಜುಲೈಯಲ್ಲಿ ಬಂದ್ಲಾ, ಆಗಸ್ಟ್ ತಿಂಗಳು ತಗೊಂಡ್ಲಾ, ಅಥವಾ ಸೆಪ್ಟೆಂಬರು, ಅಕ್ಟೋಬರ್ ಯಾವ ತಿಂಗಳಲ್ಲಿ ಬಂದ್ಲು ಅನ್ನೋದನ್ನು ನಾವಿಲ್ಲಿ ಕಾಲಮಿತಿಯಲ್ಲಿ ಸೂಚಿಸಬೇಕು. ಮೊದಲನೇ ಕಿರು ಪರೀಕ್ಷೆ, ಎರಡನೇ ಕಿರು ಪರೀಕ್ಷೆ, ಅರ್ಧ ಮಿಡ್ ಟರ್ಮ್ ಎಕ್ಸಾಮು, ಅರ್ಧ ವಾರ್ಷಿಕ ಪರೀಕ್ಷೆ, ಯಾವ ಇದರಲ್ಲಿ ಈಕೆ ಈ ಹಂತವನ್ನು ತಲುಪಿದಾಳೆ ಅನ್ನೋದನ್ನು ನಾವಿಲ್ಲಿ ಫೈಂಡ್ ಔಟ್ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ಈ ಇರುವಂಥ ವಿದ್ಯಾರ್ಥಿಗಳಲ್ಲಿ ಯಾವ ವಿದ್ಯಾರ್ಥಿನೂ ಕೂಡ ಒಂದು ಕಲಿಕಾ ಫಲವನ್ನು ಕೂಡ ಏನು ಮಾಡಿರಬಾರ್ದು, ಸಾಧಿಸುವಲ್ಲಿ ವಿಫಲತೆಯನ್ನು ಹೊಂದಿರಬಾರ್ದು. ಪ್ರತಿಯೊಂದು ಮಗುನೂ ಕೂಡ ಎಲ್ಲ ಕಲಿಕಾ ಫಲಗಳನ್ನು ಸಾಧಿಸಿರಬೇಕು.
ಹಾಗಾದರೆ ನಾವೇನು ಮಾಡಬೇಕು ಅಂದರೆ, ಈ ಎಲ್ಲ ಮಕ್ಕಳ ಸಾಧನೆಯನ್ನು ಈ ಪಟ್ಟಿಯಲ್ಲಿ ನಾವೇನು ಮಾಡಬೇಕು, ಹಂತ ಹಂತವಾಗಿ ಗುರುತಿಸ್ಕೋತಾ ಹೋಗಬೇಕು. ಎಷ್ಟು ಜನ ನಮಗೆ ಇದರಲ್ಲಿ ಬೀಲ್ ಸಿಗ್ತಾರೆ, ಎಷ್ಟು ಜನ ಪೀಲಿದ್ದಾರೆ, ಎಷ್ಟು ಜನ ಏಲಿದ್ದಾರೆ, ಎಷ್ಟು ಜನ ಬರೀ ಬೀಲಿದ್ದಾರೆ, ಎಷ್ಟು ಜನ ಬಿ ಬೀಲಿದ್ದಾರೆ, ಕನಿಷ್ಠದಲ್ಲಿದ್ದಾರೆ ಅನ್ನೋದನ್ನು ನಾವು ಗುರುತಿಸ್ಕೊಂಡು ಆಯಾ ಕಲಿಕಾ ಫಲಗಳಿಗೆ ಅನುಸಾರವಾಗಿ ಅವರು ಇರುವಂಥ ಹಂತವನ್ನು ಗಮನಿಸಿ ಅವರಿಗೆ ಚಟುವಟಿಕೆಯನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಅವರು ಅದರಲ್ಲಿ ಸುಧಾರಿತರಾಗುವಂತೆ ನಾವು ಏನು ಮಾಡಬೇಕು, ನೋಡ್ಕೋಬೇಕಾಗತ್ತೆ. ಇದಾದ್ರ ಮೇಲೆ ಇದರಲ್ಲಿ ನೋಡಿ, ಎಲ್ಲ ಮಕ್ಕಳನ್ನು ಕೂಡ ನಾವೇನು ಮಾಡ್ತೀವಿ, ಇದರಲ್ಲಿ ಪರಿಗಣಿಸ್ಬೇಕಾಗತ್ತೆ. ಎಲ್ಲ ಮಕ್ಕಳನ್ನು ಕೂಡ ಪರಿಗಣಿಸಿ ಇದರಲ್ಲಿ ಬರಿಬೇಕಾಗತ್ತೆ. ಎಲ್ಲ ಮಕ್ಕಳನ್ನು ಕೂಡ ನಾವು ಪರಿಗಣಿಸಿ ಇದರಲ್ಲಿ ಬರಿಬೇಕು. ಇಡೀ ನಮ್ಮ ಈಗ ಒಂದು ಉದಾಹರಣೆಗೆ ನಾವು 7ನೇ ತರಗತಿ 6ನೇ ತರಗತಿಯಲ್ಲಿ ತೊಗೊಂಡಿದ್ದೀವಿ ಅಂದರೆ ಅಲ್ಲಿ ಇಡೀ ದಾಖಲಾತಿಯಲ್ಲಿ ಯಾವ ಮಕ್ಕಳು ಒಂದು 70 ಜನ ದಾಖಲಾತಿ ಇದ್ದಾರೆ ಅಂದರೆ 70 ಜನದಲ್ಲಿ FLNಗೆ ಒಳಪಡುವಂಥ ಮಕ್ಕಳು ಎಷ್ಟು ಅನ್ನೋದನ್ನು ಫಸ್ಟು 70 ಜನಕ್ಕೂ ನಾವೇನು FLN ಪರೀಕ್ಷೆ ತೊಗೋತೀವಲ್ಲ ಅದರಲ್ಲಿ ನಾವು ಗುರುತಿಸ್ಕೊಳ್ಬೇಕಾಗತ್ತೆ. ಅದರಲ್ಲಿ ನಾವು ಅವರನ್ನು ಗುರುತಿಸ್ಕೊಂಡಾದ ನಂತರ ಇದರಲ್ಲಿ ನಾನು ಇನ್ನೊಂದಿದೆ ಫ್ರೆಂಡ್ಸ್, ಇದರಲ್ಲಿ ಬರೆದ್ಬಿಟ್ಟು ಆಗಲೇ ನಾವು ಅದನ್ನು ಏನು ಮಾಡಿದ್ದೀವಿ, ಇಲಾಖೆಗೆ ತಲುಪಿಸಿದ್ದೀವಿ. CRPಗಳ ಮೂಲಕ ಅದನ್ನು ಏನು ಮಾಡಿದ್ದೀವಿ ನಾವು ತಲುಪಿಸಿದ್ದೀವಿ. ಇದು ತೋರಿಸ್ಲಿಕ್ಕೆ ಇಟ್ಕೊಂಡಿರೋದು. ಮತ್ತು ಈ ಫಾರ್ಮೆಟಲ್ಲೂ ಕೂಡ ನಾವು ಇನ್ನೊಂದು ರೀತಿಯಾಗಿ ಇದರಲ್ಲೂ ಕೂಡ ಅದೇ ಥರನೇ ಬರೆದಿದ್ದೀವಿ. ಅಂದರೆ ಇದು ಕ್ರೋಢೀಕೃತ ಇದೆ, ಕನ್ನಡ ಮತ್ತು ಗಣಿತ ಎರಡೂ ಕೂಡ ಕ್ರೋಢೀಕೃತ ಇದೆ. ಇದರಲ್ಲಿ ಎಷ್ಟು ಜನ ಮಕ್ಕಳು ಸಾಧಿಸಿದ್ದಾರೆ, ಎಷ್ಟು ಜನ ಮಕ್ಕಳು ಸಾಧಿಸಿಲ್ಲ, ಒಟ್ಟು ದಾಖಲಾತಿ ಎಷ್ಟಿದೆ, ಯಾವ ಮಗು ಯಾವ ಇದರಲ್ಲಿ. ಈಗ ಒಂದು ಉದಾಹರಣೆ, ಒಂದು ಮಗು ಈಗ ಒಂದನೇ ಕಲಿಕಾ ಫಲದಲ್ಲಿ ಬೀಲಿದ್ದಾಳೆ, ಎರಡರಲ್ಲಿ ಬೀಲಿದ್ದಾಳೆ ಪ್ರಶ್ನೆಗಳನ್ನ ಕೇಳೋದ್ರಲ್ಲಿ. ಇನ್ನೊಂದು ಯಾವುದೋ ಕಲಿಕಾ ಫಲದಲ್ಲಿ ಒಂದು ಮಗು ಯಾವ ಹಂತದಲ್ಲಿದೆ, ಪ್ರತಿಯೊಂದು ಕಲಿಕಾ ಫಲದಲ್ಲಿಯೂ ಮಗು ಯಾವ ಯಾವ ಹಂತದಲ್ಲಿದೆ ಅನ್ನೋದನ್ನು ಗುರುತಿಸ್ಕೊಳ್ಬೇಕಾಗತ್ತೆ. ಅದಾದ ನಂತರ ನಮಗೆ ಕರೆಕ್ಟಾಗಿ ಎಷ್ಟು ಜನ ವಿದ್ಯಾರ್ಥಿಗಳು ನಮಗೆ FLNಗೆ ಒಳಪಡ್ತಾರೆ, ಎಷ್ಟು ಜನ ನಮಗೆ ವಿದ್ಯಾರ್ಥಿಗಳು ಈ FLN ಚಟುವಟಿಕೆಗಳಿಗೆ ಭಾಗಿಯಾಗ್ತಾರೆ, ಎಷ್ಟು ಜನ ವಿದ್ಯಾರ್ಥಿಗಳು FLN ಚಟುವಟಿಕೆಯಲ್ಲಿ ಬರ್ತಾರೆ ಅನ್ನೋದನ್ನು ನಾವು ಗುರುತಿಸ್ಕೊಂಡು ನಾವು ವೈಯಕ್ತಿಕವಾಗಿ ದಾಖಲೆಯನ್ನು ಮಾಡಿ ಇಟ್ಕೋಬೇಕಾಗತ್ತೆ. ಯಾಕಂದರೆ ಇದು ವರ್ಷ ಪೂರ್ತಿ ನಡೆಯುವಂಥದ್ದಾಗಿದೆ. ಈ FLN ಅನ್ನೋದು ವರ್ಷ ಪೂರ್ತಿ ನಡೆಯುವಂಥದ್ದಾಗಿರೋದ್ರಿಂದ ನಾವಿದನ್ನು ವೈಯಕ್ತಿಕವಾಗಿ ದಾಖಲೆ ಮಾಡ್ಕೊಳ್ಬೇಕಾಗತ್ತೆ.
ಈಗ ಇಷ್ಟೂ ಜನ ಮಕ್ಕಳು ಕೂಡ ಒಂದೇ ತಿಂಗಳಲ್ಲಿ ಎ ಹಂತಕ್ಕೆ ಹೋಗಲ್ಲ ಅಲ್ವಾ, ಅಥವಾ ಎರಡೇ ತಿಂಗಳಲ್ಲಿ ಹೋಗಲ್ಲ, ಮೂರೇ ತಿಂಗಳಲ್ಲಿ ಹೋಗಲ್ಲ. ಒಂದು ಸ್ವಲ್ಪ ಜನ ಇನ್ನೂ ಒಂದು ತಿಂಗಳಲ್ಲಿ ಹೋಗ್ಬೋದು, ಇನ್ನೊಂದು ಸ್ವಲ್ಪ ಜನ ಇನ್ನೂ 2 ತಿಂಗಳು ತೊಗೊಳ್ಬೋದು, ಇನ್ನೊಂದು 3-4 ಜನ ವರ್ಷ ಕೊನೆಯವರೆಗೂ 3-4 ಜನ ಸಮಯವನ್ನು ತೆಗೆದುಕೊಳ್ಬೋದು. ಹಾಗಾಗಿ ಇದು ವರ್ಷ ಪೂರ್ತಿ ನಡೆಯುವಂತಹ ಒಂದು ಯೋಜನೆ ಆಗಿದೆ. ಹಾಗೆ ಇಲ್ಲಿ ನೋಡಿ, ವಿದ್ಯಾರ್ಥಿ ಇಲ್ಲಿ ನಾನು ಕಾಲಮ್ ನೋಡಿ, ಕ್ರಮ ಸಂಖ್ಯೆ ಅಂತ ಒಂದನ್ನು ಫಸ್ಟ್ನೇ ಕಾಲಮ್ ತೊಗೊಂಡಿದ್ದೀನಿ. ನೆಕ್ಸ್ಟು ವಿದ್ಯಾರ್ಥಿಯ ಹೆಸರು ತೊಗೊಂಡಿದ್ದೀನಿ. ನೆಕ್ಸ್ಟು ಕಲಿಕಾಫಲ 1, ಅದರಲ್ಲಿ B B B A B sorry B B B P A. Next ಕಾಲಮಿತಿ ಹಾಕ್ಕೊಂಡಿದ್ದೀನಿ. ಈ ವಿದ್ಯಾರ್ಥಿ ಈಗ ನನಗೆ FLNನಲ್ಲಿ ಇದ್ದಾಳೆ. ಈಕೆ ಈ FLNನಲ್ಲಿ ಇರುವಂಥ ವಿದ್ಯಾರ್ಥಿ ಯಾವ ಹಂತದಲ್ಲಿದ್ದಾಳೆ ಅಂತ ನಾವು ಇಲ್ಲಿ ಗುರುತಿಸ್ಕೊಂಡ್ರ ಮೇಲೆ ಅವಳು ಈಗ ಫಾರ್ ಎಕ್ಸಾಂಪಲ್ ಬಿಲಿದ್ಲು ಅಂದ್ರ ಮೇಲೆ ಅವಳು ಪಿಗೆ ಬರಬೇಕು, ಪಿಯಿಂದ ಎಗೆ ಬರಬೇಕು ಅಲ್ವಾ. ಈ ಹಂತವನ್ನು ತಲುಪಲಿಕ್ಕೆ ಅವಳು ಎಷ್ಟು ತಿಂಗಳನ್ನು ತಗೋತಾಳೆ, ಯಾವ ಫಸ್ಟ್ನೇ ಕಿರು ಪರೀಕ್ಷೆನ, ಎರಡನೇ ಕಿರು ಪರೀಕ್ಷೆನ, ಅರ್ಧ ವಾರ್ಷಿಕನ, ಅಥವಾ ಯಾವ ಕಾಲಮಿತಿಯಲ್ಲಿ ಅವಳು ಈ ಹಂತವನ್ನು ತಲುಪ್ತಾಳೆ ಅನ್ನೋದನ್ನು ಇಲ್ಲಿ ನಾವು ಮೆನ್ಷನ್ ಮಾಡಬೇಕಾಗತ್ತೆ. ಆಗ ಈಗ ಒಂದನೇದಾಯಿತು, ಎರಡನೇದಾಯಿತು, ಮೂರನೇದು, ಈ ರೀತಿ 9 ಕಲಿಕಾ ಫಲಗಳಿಗೆ ಸಂಬಂಧಪಟ್ಟಂತೆ B B B P A ಅನ್ನು ಹಾಕ್ಕೊಂಡು ಗುರುತಿಸ್ಕೊಂಡಿದ್ದೀವಿ. ಇದರಲ್ಲಿ ಹಾಗೆ ಮುಂದುವರೆದು ಇಲ್ಲೂ ಕೂಡ ನಾವು ಈಗ ಇದು ಒಂದು 7ನೇ ತರಗತಿ ಆದರೆ ಈಗ ಇಲ್ಲಿ 6ನೇ ತರಗತಿಯಲ್ಲಿ ಇರುವಂಥ ಮಕ್ಕಳಲ್ಲಿ ಎಷ್ಟು ಜನ FLNಗೆ ಒಳಪಡ್ತಾರೆ, ಯಾವ ಕಲಿಕಾ ಫಲಗಳಲ್ಲಿ ಎಷ್ಟು ತೆಗೆದಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಹುಡುಗಿ ಇದೆಲ್ಲ ಸಾಧನೆ ಮಾಡಿರ್ಬೋದು, ಯಾವುದೋ ಒಂದು ಕಲಿಕಾ ಫಲದಲ್ಲಿ ಆಕೆ FLNನಲ್ಲಿ ಇರ್ಬೋದು. ಈಗ 1ರಿಂದ 9 ಕಲಿಕಾ ಫಲಗಳಲ್ಲಿ ಆಕೆ 8ನ್ನು ಸಾಧಿಸಿರ್ಬೋದು, ಯಾವುದೋ ಒಂದು ಕಲಿಕಾ ಫಲದಲ್ಲಿ ಆಕೆ ಹಿಂದಿರ್ಬೋದು. ನಾವು ಆಕೆಗೆ ಆ ಕಲಿಕಾ ಫಲ ಸಾಧಿಸೋಕ್ಕೆ ಯಾವ ಚಟುವಟಿಕೆಗಳನ್ನ ಹಮ್ಮಿಕೊಳ್ಬೇಕು, ಯಾವ ರೀತಿ ಪೂರಕವಾದ ವಾತಾವರಣವನ್ನು ಒದಗಿಸಬೇಕು ಅನ್ನೋದನ್ನು ನಾವು ಆಯೋಜಿಸಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕ್ರಿಯಾ ಯೋಜನೆಯನ್ನು ಕೂಡ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಆ ಕ್ರಿಯಾ ಯೋಜನೆಯಲ್ಲಿ ಯಾವ ವಿದ್ಯಾರ್ಥಿಗಳಿಗೆ, ಯಾವ ಹಂತದ ವಿದ್ಯಾರ್ಥಿಗಳಿಗೆ ಯಾವ ಚಟುವಟಿಕೆಗಳನ್ನ ಹಮ್ಮಿಕೊಳ್ಬೇಕು ಅನ್ನೋದು ನಮಗೆ ಅದರಿಂದ ಅರ್ಥ ಆಗುತ್ತೆ, ತಿಳಿಯುತ್ತೆ, ಈಸಿ ಆಗುತ್ತೆ ನಮಗೆ ಕ್ರಿಯಾಯೋಜನೆ ಮಾಡ್ಕೊಳ್ಳೋದ್ರಿಂದ.
ಹೀಗೆ ಈ ರೀತಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ BB ಅಂದರೆ ಕನಿಷ್ಠ, ಬಿಲೋ ಬೇಸಿಕ್, B ಅಂದರೆ ಬೇಸಿಕ್ ಪ್ರಾಥಮಿಕ, P Praveenya, A ಅಂದರೆ ಸುಧಾರಿತ ಅಥವಾ ಮುಂದುವರೆದ ಅಂತ ಗುರುತಿಸ್ತೀವಿ. ಮತ್ತು ನಾನಿಲ್ಲಿ ಹಾಳೆಯನ್ನು ಬಿಟ್ಕೊಂಡಿದ್ದೀನಿ ಸ್ನೇಹಿತರೆ, ಯಾಕಂದರೆ ಇದು ವರ್ಷ ಪೂರ್ತಿ ನಡೆಯೋ ಕಾರ್ಯಕ್ರಮ ಆಗಿರೋದ್ರಿಂದ. ಇಲ್ಲಿ ನೋಡಿ, ಇಲ್ಲಿ ನೆಕ್ಸ್ಟು, ಯಾಕಂದರೆ ಇಲ್ಲಿ ನಾವೇನು ಮಾಡಬೇಕಾಗತ್ತೆ, ಅವರಿಗೆ ತಿಂಗಳವಾರು ನಾವು ಅವರಿಗೆ ಆಯಾ ಪಾಠದಲ್ಲಿ ಒಂದು ತಿಂಗಳಲ್ಲಿ ನಾವು ಎಷ್ಟು ಪಾಠ ಮಾಡ್ತೀವಿ, ಏನೇನು ಬರುತ್ತೆ, ಈಗ ಒಂದು ತಿಂಗಳಲ್ಲಿ ನಾವು 3 ಪಾಠ ಮಾಡಿದ್ವಿ ಅಂದರೆ, 3 ಪಾಠ ಇತ್ತು ಅಂದರೆ ಆ 3 ಪಾಠದಲ್ಲಿ ಒಂದೊಂದು ಪಾಠದಲ್ಲಿ ಬರುವಂಥ ಕಲಿಕಾ ಫಲಗಳನ್ನು ನಾವು ಪಟ್ಟಿ ಮಾಡಿಕೊಂಡು ಆ ಪಾಠ ಇದಕ್ಕೆ ಸಂಬಂಧಪಟ್ಟಂತಹ ಕಲಿಕಾ ಫಲವನ್ನು ಅಲ್ಲಿ ಆರಿಸಿ 3 ಪಾಠಗಳಿಗೆ ಕ್ರೋಢೀಕರಿಸಿ, 3 ಪಾಠಗಳನ್ನು ಕ್ರೋಢೀಕರಿಸಿ ತಿಂಗಳ ಕೊನೆಯಲ್ಲಿ ನಾವು ಇವರಿಗೆ ಈ ಪ್ರತಿ ಮಗುವಿಗೂ ಕೂಡ FLN ಪರೀಕ್ಷೆನ ಕೈಗೊಳ್ಳಬೇಕಾಗತ್ತೆ. ಆಯಾ ತಿಂಗಳಿಂದು ನಾವಿಲ್ಲಿ ಏನು ಮಾಡಬೇಕಾಗತ್ತೆ, ಮೆನ್ಷನ್ ಮಾಡಬೇಕಾಗತ್ತೆ. ಈಗ ಒಂದು ಹುಡುಗಿ ಏನಾದರೂ ಜುಲೈಯಲ್ಲಿ ಇದ್ದಂಥ ಹುಡುಗಿ FLNನಲ್ಲಿ ಆಗಸ್ಟ್ ಅಥವಾ ಸೆಪ್ಟೆಂಬರಲ್ಲಿ ಈ ಹಂತಕ್ಕೆ ಬಂದಿದ್ದಾಳೆ, ಸುಧಾರಿತಳಾಗಿದ್ದಾಳೆ ಅಂದರೆ ಇಲ್ಲಿ ಕಾಲಮಿತಿಯನ್ನು ತೋರಿಸ್ಬಿಟ್ಟು ಮುಂದಿನ ತಿಂಗಳಲ್ಲಿ ನಾವು ಆಕೆಯನ್ನು ಈ FLNನಿಂದ ಕೈ ಬಿಡ್ಬೋದು, ಈ FLN ಚಟುವಟಿಕೆಯಿಂದ ಆಕೆಯನ್ನು ನಾವು ಬಿಡ್ಬೋದು, ಆಕೆಯನ್ನು ಇದಕ್ಕೆ ಪರಿಗಣಿಸೋದನ್ನು ಬಿಡ್ಬೋದು. ಈ ರೀತಿ ನಾನು ನಿಮಗೆ ಬೇಕಾಗಿರುವಷ್ಟು ಪೇಜಸ್ಸನ್ನು ಇಲ್ಲಿ ಲೈನ್ ಹಾಕೋದ್ರ ಮೂಲಕ ನಾನೇನು ಮಾಡಿದ್ದೀನಿ, ಬಿಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಬರ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು ಬುನಾದಿ ಸಾಕ್ಷರತೆಯ ಕಲಿಕಾ ಫಲಗಳು 1ರಿಂದ ಏನಿದೆ 9 ಇದನ್ನು ಬರ್ಕೊಂಡಿದ್ದೀನಿ. ಇಲ್ಲಿ ಕಲಿಕಾ ಫಲಗಳ ಸಂಖ್ಯೆ ಹಾಕಿದ್ದೀನಿ, ಇಲ್ಲಿ ಕಲಿಕಾ ಫಲಗಳನ್ನು ಮೆನ್ಷನ್ ಮಾಡ್ಕೊಂಡಿದ್ದೀನಿ. ನಂತರ 6ನೇ ತರಗತಿ ನಾನು ಬೋಧಿಸೋದು 6ನೇ ತರಗತಿ 7ನೇ ತರಗತಿಯಲ್ಲಿ. ಹಾಗಾಗಿ 6ನೇ ತರಗತಿಯಲ್ಲಿ ಬರುವಂಥ FLN ಸಾಧಿಸದೇ ಇರುವಂಥ ವಿದ್ಯಾರ್ಥಿಗಳು ಹಾಗೂ ಅಂದರೆ ಇವರು ಎಲ್ಲರೂ ಬಿಲಿದ್ದಾರೆ, BBಯಲ್ಲಿದ್ದಾರೆ ಅಂತಲ್ಲ, ಸೊ ಪಿಲಿ ಇರ್ತಾರೆ ಅಥವಾ ಯಾವುದಾದ್ರೂ 9 ಕಲಿಕಾ ಫಲದಲ್ಲಿ ಒಂದು ಕಲಿಕಾ ಫಲಗಳ ಸಾಧನೆ ಆಗಿರ್ಬೋದು, ಸಾಧನೆ ಆಗದೇ ಇರ್ಬೋದು, ಒಂದೆರಡು ಕಲಿಕಾ ಫಲಗಳನ್ನ ಸಾಧಿಸದೇ ಇರ್ಬೋದು ಇವು, ಅಥವಾ ಒಬ್ಬೊಬ್ಬರು 9ಕ್ಕೆ 9ನ್ನು ಕೂಡ ಸಾಧಿಸದೇ ಇರ್ಬೋದು. ಅಂಥವ್ರನ್ನೂ ಕೂಡ ಇಲ್ಲಿ ಮೆನ್ಷನ್ ಎಲ್ಲ ಇಲ್ಲಿ ಮಾಡ್ಕೊಂಡ್ಬಿಟ್ಟು ನಾನು ಮೂರು ಮೂರು ಜನ ವಿದ್ಯಾರ್ಥಿಗಳಿಗೆ ಒಬ್ಬೊಬ್ಬರು ಹಿರೇಮಣಿಯನ್ನಾಗಿ ಮಾಡಿ ಓದುವಂಥ ವಿದ್ಯಾರ್ಥಿಗೆ ಅವರ ಅಂಡರಲ್ಲಿ ಮೂರು ಮೂರು ಜನ ವಿದ್ಯಾರ್ಥಿಗಳನ್ನ ಬರ್ಕೊಂಡಿದ್ದೇನೆ. ಬರ್ಕೊಂಬಿಟ್ಟು ಅವರಿಗೆ ಹಂಚಿದ್ದೀನಿ ಮೂರು ಮೂರು ಜನ ವಿದ್ಯಾರ್ಥಿಗಳನ್ನ. ನಾವು ಅವರಿಗೆ ಏನು FLN ಚಟುವಟಿಕೆಗಳನ್ನ ಕೈಗೊಳ್ತೀವಿ, ಏನು ಆ್ಯಕ್ಟಿವಿಟೀಸ್ ಕೊಡ್ತೀವಿ, ಅದ್ರ ಜೊತೆ ಇವರ ಹಿರೇತನದಲ್ಲಿಯೂ ಕೂಡ ಇವರು ಏನು ಮಾಡ್ತಾರೆ, ಪಾಠ ಓದೋದಾಗಿರ್ಬೋದು, ಕೆಲವೊಂದು ವಿಷಯಗಳನ್ನ ಎಲ್ಲ ಏನು ಮಾಡ್ತಾರೆ ಇಲ್ಲಿ ಇವರಿಂದನೂ ಕೂಡ ಅವ್ರು ಏನು ಮಾಡ್ತಾರೆ, FLN ಸಾಧಿಸಲಿಕ್ಕೆ ಸಹಾಯ ಆಗತ್ತೆ. ಅವರನ್ನು ಯಾವಾಗಲೂ ಕೂಡ ಅಬ್ಸರ್ವೇಷನಲ್ಲೇ ಇಡಬೇಕು. ನಾವಾದರೂ ಆಯಿತು, ನಾವು ಯಾವಾಗಲೂ ಅಬ್ಸರ್ವೇಷನಲ್ಲೇ ಕೂಡ ಇವ್ರನ್ನ ಏನು ಮಾಡಬೇಕು, ಇಡಬೇಕಾಗತ್ತೆ. ಇವರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕಾಗತ್ತೆ. ಆ ಸಲುವಾಗಿ ನಾನು ಓದುವಂಥ ಸುಧಾರಿತರಿರುವಂಥ ವಿದ್ಯಾರ್ಥಿಗಳಲ್ಲಿ ಕೆಲವೊಂದಿಷ್ಟು ವಿದ್ಯಾರ್ಥಿಗಳನ್ನ ಮೂರು ಮೂರು ಜನಕ್ಕೆ ಮೂರು ಮೂರು ಜನಕ್ಕೆ ಏನು ಮಾಡಿದ್ದೀನಿ, ಈ ರೀತಿ ಹಂಚಿದ್ದೀನಿ. ನೆಕ್ಸ್ಟು 7ನೇ ತರಗತಿಯಲ್ಲಿಯೂ ಕೂಡ ನಾವು ಯಾರು FLN ಸಾಧಿಸಿಲ್ಲ ಅವರನ್ನು ಪಟ್ಟಿ ಮಾಡ್ಕೊಂಡಿದ್ದೀನಿ. 6ನೇ ತರಗತಿಯಲ್ಲೂ ಕೂಡ ನಾನು ಸಾಧಿಸದೇ ಇರೋರನ್ನ ಪಟ್ಟಿ ಮಾಡ್ಕೊಂಡಿದ್ದೀನಿ. ತದನಂತರ ಇಲ್ಲಿ FLN ಸಾಧಿಸಲು ಕ್ರಿಯಾ ಯೋಜನೆಯನ್ನು ನಾನಿಲ್ಲಿ ಬರೆದಿದ್ದೇನೆ. ಸದ್ಯಕ್ಕೆ ನಾನು 2 ಕಲಿಕಾ ಫಲಗಳಿಗೆ ಸಂಬಂಧಿಸಿದಂತೆ ಕ್ರಿಯಾ ಯೋಜನೆಯನ್ನು ಮಾಡಿಟ್ಕೊಂಡಿದ್ದೀನಿ. ಈ ಕ್ರಿಯೆಗಳನ್ನು ಮಗು ಸಾಧಿಸುವಲ್ಲಿ ಯಶಸ್ವಿ ಆದ್ರ ಮೇಲೆ ನೆಕ್ಸ್ಟ್ ಹೀಗೆ ಮುಂದೆ ನಾನು ಮಾಡ್ತಾ ಹೋಗ್ತೀನಿ. ಈಗ ಕ್ರಮ ಸಂಖ್ಯೆ 1 ಕಲಿಕಾ ಫಲ. ಈ ಒಂದನೇ ಕಲಿಕಾ ಫಲದಲ್ಲಿ ಏನಿದೆ, ತರಗತಿಯಲ್ಲಿ ಲಭ್ಯವಿರುವ ಮುದ್ರಿತ ಪಠ್ಯಗಳ ಕುರಿತು ಸಂಭಾಷಣೆ ಮತ್ತು ಮಾತುಕತೆ ನಡೆಸುವರು ಅಂತಿದೆ. ಇದಕ್ಕೆ ರುಬಿಕ್ಸ್ ಹಾಕ್ಕೊಂಡಿದ್ದೀನಿ. ಅಲ್ಲೇನು ಕನಿಷ್ಠ, ಪ್ರಾಥಮಿಕ, ಪ್ರಾವೀಣ್ಯತೆ, ಸುಧಾರಿತ. ಕನಿಷ್ಠ ಅಂದರೆ ಸಂಭಾಷಣೆ ಮತ್ತು ಮಾತುಕತೆಯ ಸಂದರ್ಭದಲ್ಲಿ ಏನಾಗಿರ್ತಾನೆ, ಮೌನವಾಗಿರ್ತಾನೆ. ಎಷ್ಟೇ ಮಾತಾಡಿಸ್ಸಿದ್ರು ಕೂಡ ಆತ ಮಾತಾಡೋದಿಲ್ಲ. ಪ್ರಾಥಮಿಕ ಏನು ಬಿ ಅಂತ ಕರಿತೀವಲ್ಲ ನಾವು, ಅವನು ಸಂಭಾಷಣೆ ಮತ್ತು ಮಾತುಕತೆ ನಡೆಸುವಾಗ ಸ್ಪಂದಿಸ್ತಾನೆ, ಆದರೆ ಅಷ್ಟು ಕ್ಲಿಯಾರಿಟಿ ಈತನಲ್ಲಿ ಇರೋದಿಲ್ಲ. ಏನು ಮಾಡ್ತಿರ್ತಾನೆ, ತಡವರಿಸ್ತಿರ್ತಾನೆ. ಮೂರನೇದು ಪ್ರಾವೀಣ್ಯತೆ. ಇಲ್ಲಿ ಸಂಭಾಷಣೆ ಮತ್ತು ಮಾತುಕತೆ ನಡೆಸುವಾಗ ಸರಾಗವಾಗಿ ಸರಳವಾದ ಪ್ರಶ್ನೆಗಳ ಬಗ್ಗೆ, ವಿಷಯ ಸನ್ನಿವೇಶಗಳ ಬಗ್ಗೆ ಈತ ಸರಳವಾಗಿರೋದ್ರ ಬಗ್ಗೆ ಏನು ಮಾಡ್ತಾನೆ, ಮಾತಾಡ್ತಾನೆ, ಸಂಭಾಷಣೆಯನ್ನು ಮಾಡ್ತಾನೆ ಅಂತ. ಏನು ನಾವು ಎ ಅಂತ ಗುರುತಿಸ್ತೀವಿ, ಸುಧಾರಿತ ಅಂತ. ಈತ ಸ್ವಯಂ ಪ್ರಶ್ನೆ ರೂಪಿಸುತ್ತಾನೆ, ಇತರರ ಮಾತುಗಳನ್ನು ಸ್ಪಷ್ಟವಾಗಿ ಆಲಿಸುತ್ತಾನೆ ಮತ್ತು ಪ್ರತಿಕ್ರಿಯೆ ನೀಡ್ತಾನೆ. ಈತ ಸ್ವಯಂ ಪ್ರಶ್ನೆ ರೂಪಿಸ್ತಾನೆ, ಇತರರ ಮಾತುಗಳನ್ನು ಸ್ಪಷ್ಟವಾಗಿ ಆಲಿಸ್ತಾನೆ ಮತ್ತು ಕರೆಕ್ಟಾಗಿ ಏನು ಮಾಡ್ತಾನೆ, ಈತ ಪ್ರತಿಕ್ರಿಯೆಯನ್ನು ನೀಡ್ತಾನೆ. ಈ ಕಲಿಕಾ ಫಲದ ಉದ್ದೇಶ ಏನಪ್ಪ? ಈ ಒಂದನೇ ಕಲಿಕಾ ಫಲದ ಉದ್ದೇಶ ಏನಂದರೆ, ವಿದ್ಯಾರ್ಥಿಗಳು ಪಠ್ಯಪುಸ್ತಕ, ಪಾಠದ ಪುಸ್ತಕ, ವಾರಪತ್ರಿಕೆ, ಕಥಾ ಪುಸ್ತಕಗಳು ಇತ್ಯಾದಿ ಮುದ್ರಿತ ಪಠ್ಯಗಳನ್ನು ಗುರುತಿಸಲು, ಓದಲು ಮತ್ತು ಅವುಗಳ ಕುರಿತು ಮಾತನಾಡಲು ಸಮರ್ಥರಾಗಬೇಕು. ಅವುಗಳ ಕುರಿತು ಮಾತನಾಡಲು ಇವರು ಏನಾಗಬೇಕು, ಸಮರ್ಥರಾಗಬೇಕು.
ಹಮ್ಮಿಕೊಳ್ಳಬಹುದಾದ ಚಟುವಟಿಕೆಗಳು: ಪ್ರತಿಯೊಬ್ಬ ವಿದ್ಯಾರ್ಥಿ ಒಂದು ಪುಸ್ತಕವನ್ನು ಹಿಡಿದು ಅದರ ಶೀರ್ಷಿಕೆ, ಲೇಖಕನ ಹೆಸರು, ವಿಷಯದ ಬಗೆಗೆ ಹೇಳಿಸುವುದು. ಲೇಖಕನ ಹೆಸರು, ವಿಷಯದ ಬಗೆಗೆ ಹೇಳಿಸ್ಬೋದು. ಮುದ್ರಿತ ಪಠ್ಯಗಳನ್ನ ಕುರಿತು ಸಂಭಾಷಣೆ ಮತ್ತು ಮಾತುಕತೆಯಲ್ಲಿ ತೊಡಗಿಸುವಂತೆ ಮಾಡ್ಬೋದು. ನೆಕ್ಸ್ಟು, ವಿದ್ಯಾರ್ಥಿಗಳು ಓದಿದ ಪಠ್ಯ, ಕತೆ, ಲೇಖನ ಕುರಿತು ಪರಸ್ಪರ ಚರ್ಚೆ ಮಾಡೋಕ್ಕೆ ಹೇಳೋದು. ಅಂದರೆ ಹಿಂದಿನ ತರಗತಿಯಲ್ಲಿ ಓದಿರುವಂಥ ಪಠ್ಯ, ಪುಸ್ತಕ, ಕತೆ, ಲೇಖನಗಳನ್ನ ಕುರಿತ್ಬಿಟ್ಟು ಅವರವರೇ ಗುಂಪಲ್ಲಿ ಚರ್ಚೆಯನ್ನು ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡೋದು. ನೆಕ್ಸ್ಟು, ವಿದ್ಯಾರ್ಥಿಗಳು ಹಿಂದಿನ ತರಗತಿಯಲ್ಲಿ ಓದಿದ ಪಠ್ಯದಲ್ಲಿನ ಚಿತ್ರಗಳನ್ನು ತೋರಿಸಿ ಅದನ್ನು ಕುರಿತು ಮಾತನಾಡುವಂತೆ ಹಾಗೂ ಸಂಭಾಷಣೆಯಲ್ಲಿ ತೊಡಗುವಂತೆ ಪ್ರೋತ್ಸಾಹಿಸುವುದು. ನಂತರ ಸ್ವಯಂ ಪ್ರೇರಿತರಾಗಿ ತಮಗಿಷ್ಟವಾದ ಆಟ, ವಿಷಯ, ವಸ್ತು ಹಾಗೂ ವ್ಯಕ್ತಿ ಬಗ್ಗೆ ವಿವರಿಸುವುದು. ಅಂದರೆ ಇದನ್ನು ಯಾರು ಮಾಡ್ತಾರಪ್ಪ ಅಂದರೆ ಸುಧಾರಿತ ಏನಿರ್ತಾನಲ್ಲ ಇವರು ಇದನ್ನು ಮಾಡೋದರಲ್ಲಿ ಯಶಸ್ವಿ ಆಗಿರ್ತಾರೆ. ನೆಕ್ಸ್ಟ್ ನೋಡಿ, ಇಲ್ಲಿ ಈ ರೀತಿ ಮಾಡ್ತಿದ್ದಾರೆ ಅಂದರೆ ಈತ ಏನಾಗ್ತಾ ಆಗಿದ್ದಾನೆ, ಈತ ನನ್ನ ಬೀಲಿದ್ದಾನೆ ಅಥವಾ ಈತ ಪಿಲಿದ್ದಾನೆ, ಈತನನ್ನು ಹೇಗೆ ಪರಿಗಣಿಸಬೇಕು, ಹೇಗೆ ಈತ ಬರಬೇಕು ಸುಧಾರಿತ ಹಂತಕ್ಕೆ ಅಂದರೆ ಅವನಲ್ಲಿ ಈ ಚಟುವಟಿಕೆಯನ್ನು ನಾವು ಕೊಟ್ಟಾಗ ಆತ ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದಾಗ ಆತ ಸುಧಾರಿತನಿದ್ದಾನೆ ಅಂತೇಳ್ಬಿಟ್ಟು ನಾವು ಆತನನ್ನು ಪರಿಗಣಿಸ್ಬೋದು. ನೆಕ್ಸ್ಟು, ಚಿತ್ರ ತೋರಿಸಿ ಆ ಸನ್ನಿವೇಶ ಕುರಿತು ಮಾತನಾಡಲು ಹೇಳ್ಬೋದು. ಓದಿದ ಕಥೆಯ ಪಾತ್ರಗಳನ್ನು ಆಯ್ದು ಸಣ್ಣ ನಟನೆಯ ಮೂಲಕ ಪ್ರದರ್ಶಿಸಲು ವಿದ್ಯಾರ್ಥಿಗಳಿಗೆ ಅವಕಾಶ ಕೊಡುವುದು. ಅಂದರೆ ಹಿಂದಿನ ತರಗತಿಯಲ್ಲಿ ಅಥವಾ ಈಗ ಆಲ್ರೆಡಿ ಅವರು ಓದಿರುವಂಥ ಪಾತ್ರಗಳು, ಯಾವುದೋ ಒಂದು ಪಾತ್ರಗಳನ್ನ ಆಯ್ದುಬಿಟ್ಟು ಸಣ್ಣದಾಗಿ ನಟನೆಯನ್ನು ಮಾಡೋಕ್ಕೆ ಹೇಳೋದ್ರ ಮೂಲಕ ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಕೊಡೋದು, ನಟನೆಯನ್ನು ಪ್ರದರ್ಶಿಸಲು ಅವಕಾಶವನ್ನು ಕೊಡ್ಬೋದು. ಹಾಗೆ ಬೋಧನಾ ಸಾಮಗ್ರಿಗಳು, ಪಠ್ಯಪುಸ್ತಕ, ಚಿತ್ರಪಟಗಳು, ಫ್ಲಾಶ್ ಕಾರ್ಡ್ಗಳು ಅಥವಾ ಬಳಸಿಕೊಳ್ಳಬಹುದು. ನಂತರ ನಾವು ಎರಡನೇ ಕಲಿಕಾ ಫಲವನ್ನು ನೋಡೋದಾದರೆ, ಪ್ರಶ್ನೆಯನ್ನು ಕೇಳುವ ಮೂಲಕ ಸಂಭಾಷಣೆಯಲ್ಲಿ ತೊಡಗುವರು ಮತ್ತು ಇತರರನ್ನು ಆಲಿಸುವರು. ಅಂದರೆ ಪ್ರಶ್ನೆಯನ್ನು ಕೇಳೋದ್ರ ಮೂಲಕ ಪರಸ್ಪರ ಸಂಭಾಷಣೆಯಲ್ಲಿ ತೊಡಗ್ತಾರೆ ಮತ್ತು ಆಗ ಇತರರನ್ನು ಕೂಡ ಇವರು ಏನು ಮಾಡ್ತಾರೆ, ಆಲಿಸ್ತಾರೆ. ಕನಿಷ್ಠದಲ್ಲಿ ಪ್ರಶ್ನೆಗಳನ್ನು ಕೇಳುವಾಗ ಮಾತನಾಡದೆ ಮೌನವಾಗಿರ್ತಾನೆ. ಪ್ರಾಥಮಿಕದಲ್ಲಿ ಪ್ರಶ್ನೆಗಳನ್ನು ಅಥವಾ ಮಾತನಾಡಲು ಏನು ಮಾಡ್ತಾನಂತ ಪ್ರಶ್ನೆಗಳನ್ನು ಕೇಳೋಕ್ಕಾಗಿರ್ಬೋದು, ಮಾತನಾಡೋಕ್ಕಾಗಿರ್ಬೋದು, ಆತ ಏನು ಮಾಡ್ತಾನೆ, ಹಿಂಜರಿತಾನೆ. ಅಂದರೆ ಸ್ವಲ್ಪ ಅಂಜಿಕೆ ಸ್ವಭಾವದವನಾಗಿರ್ತಾನೆ. ಪ್ರಾವೀಣ್ಯದಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳುವುದರ ಮೂಲಕ ಆತ ಏನು ಮಾಡ್ತಾನೆ, ಕೇಳುವುದರ ಮೂಲಕ ಸಂಭಾಷಣೆಯಲ್ಲಿ ಆತ ತೊಡಗ್ತಾನೆ. ಸುಧಾರಿತದಲ್ಲಿ ಯಾವುದೇ ವಿಷಯವನ್ನು ಕುರಿತು ಸ್ವಯಂ ಪ್ರೇರಿತವಾಗಿ ಪ್ರಶ್ನೆಯನ್ನು ಕೇಳುತ್ತಾನೆ, ಸಂಭಾಷಣೆಯಲ್ಲಿ ಆತನನ್ನು ತೊಡಗಿಸಿಕೊಳ್ಳುತ್ತಾನೆ, ಇತರರನ್ನು ಆಲಿಸುತ್ತಾನೆ.
ಇದರ ಉದ್ದೇಶ ಏನಪ್ಪ ಅಂದರೆ, ಈ ಕಲಿಕಾ ಫಲದ ಉದ್ದೇಶ ಏನು? ತಮ್ಮದೇ ಆದ ಪ್ರಶ್ನೆಗಳನ್ನು ರೂಪಿಸಬೇಕು, ಸಹಪಾಠಿಗಳ ಮಾತುಗಳನ್ನು ಗಮನದಿಂದ ಆಲಿಸಬೇಕು, ಸಂಭಾಷಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು. ಇದಕ್ಕೆ ಹಮ್ಮಿಕೊಳ್ಳಬಹುದಾದ ಚಟುವಟಿಕೆಗಳು ಅಂದರೆ ಚಿತ್ರ ನೋಡಿ ಪ್ರಶ್ನೆ ಕೇಳೋಣ ಅನ್ನುವಂಥ ಚಟುವಟಿಕೆ ಆಗಿರ್ಬೋದು. ಈ ಚಟುವಟಿಕೆಗಳ ಮೂಲಕ ಮಕ್ಕಳಿಗೆ ಬೇರೆ ಬೇರೆ ಸನ್ನಿವೇಶಕ್ಕೆ ತಕ್ಕಂತೆ ಚಿತ್ರಗಳನ್ನು ತೋರಿಸಿ ಅದರಲ್ಲಿ ಅವರು 3ರಿಂದ 4 ಪ್ರಶ್ನೆಗಳನ್ನು ಕೇಳುವಂತೆ ಪ್ರೇರೇಪಿಸುವುದು. ಉದಾಹರಣೆಗೆ ಈ ವ್ಯಕ್ತಿ ಎಲ್ಲಿ ಹೋಗುತ್ತಿದ್ದಾನೆ, ಅವನು ಏನು ವಹಿಸುತ್ತಿದ್ದಾನೆ, ಎಲ್ಲಿಗೆ ಹೋಗ್ತಿದ್ದಾನೆ, ಯಾಕೆ ಹೋಗ್ತಿದ್ದಾನೆ, ಏನು ತೊಗೊಂಡು ಹೋಗ್ತಿದ್ದಾನೆ, ಈ ಹಕ್ಕಿ ಏನು ತಿನ್ನುತ್ತಿದೆ ಅಂದರೆ ಏನಾದರೂ ಹಕ್ಕಿಗಳಿದ್ವು ಅಂದರೆ ಈ ಹಕ್ಕಿ ಏನು ತಿಂತಿದೆ ಅಂತ ಕೇಳೋದಾಗಿರ್ಬೋದು, ಅಥವಾ ಎಲ್ಲಿಗೆ ಹೋಗ್ತಿದ್ದಾನೆ ಅಂತ ಹೇಳೋದಾಗಿರ್ಬೋದು. ಈ ರೀತಿ ಒಂದು ಚಿತ್ರವನ್ನು ತೋರಿಸಿ ಅದರಲ್ಲಿ ಅವರು 3ರಿಂದ 4 ಅಥವಾ 2ರಿಂದ 3 ಪ್ರಶ್ನೆಗಳನ್ನು ಕೇಳುವಂತೆ ಅವರನ್ನು ಪ್ರೇರೇಪಿಸಬೇಕು. ಇದರಿಂದ ಪ್ರಶ್ನಿಸುವ ಮನೋಭಾವ ಅವರಲ್ಲಿ ಏನಾಗುತ್ತೆ, ಮೂಡುತ್ತೆ. ಇದಕ್ಕೂ ಕೂಡ ನಾವು ಧ್ವನಿ ಸುರುಳಿ, ಪಠ್ಯಪುಸ್ತಕ, ಕತೆ ಪುಸ್ತಕ, ಕಪ್ಪು ಹಲಗೆ ಇವನ್ನೆಲ್ಲವನ್ನು ಕೂಡ ನಾವೇನು ಮಾಡ್ಬೋದು, ಬಳಸ್ಕೋಬೋದು. ಹಮ್ಮಿಕೊಳ್ಳ ಮತ್ತು ಇನ್ನೂ ಕೆಲವೊಂದು ಚಟುವಟಿಕೆ ಅಂದರೆ ಮಕ್ಕಳಿಗೆ ಒಂದು ವಾಕ್ಯವನ್ನು ಹೇಳಿ ನಂತರ ಅದರ ಮೇಲೆ ಪ್ರಶ್ನೆ ರಚಿಸುವಂತೆ ಹೇಳೋದು. ಮಕ್ಕಳಿಗೆ ಶಿಕ್ಷಕರೀಗ ಒಂದು ವಾಕ್ಯವನ್ನು ಹೇಳ್ತಾರೆ, ಹೇಳಿದ್ರ ಮೇಲೆ ಅದ್ರ ಮೇಲೆ ಪ್ರಶ್ನೆಯನ್ನು ರಚಿಸುವಂತೆ ಅವರನ್ನು ಪ್ರೇರೇಪಿಸ್ಬೋದು. ಏಕೆ, ಏನು, ಯಾವಾಗ, ಎಲ್ಲಿ ಇತ್ಯಾದಿ. ನಂತರ ಪಠ್ಯವನ್ನು ಓದಿ ಅದರ ಮೇಲೆ ತಮ್ಮದೇ ಆದ ಪ್ರಶ್ನೆಗಳನ್ನು ರಚಿಸಲು ಕೇಳಲು ಹೇಳುವುದು. ಯಾವುದೋ ಒಂದು ಪಠ್ಯವನ್ನು ಓದ್ಬಿಟ್ಟು ಅದರ ಮೇಲೆ ತಮ್ಮದೇ ಆದ ಪ್ರಶ್ನೆಗಳನ್ನು ರಚಿಸಲು ಕೇಳಲು ಹೇಳುವುದು. ಶಿಕ್ಷಕರು ಸಣ್ಣ ನೀತಿ ಕಥೆಯನ್ನು ಹೇಳಿ ಆ ಕತೆ ಕುರಿತು ಪ್ರಶ್ನೆಯನ್ನು ಹೇಳಲು ನೋಡಿ, ಶಿಕ್ಷಕರು ಸಣ್ಣ ನೀತಿ ಕಥೆಯನ್ನು ಹೇಳಿಬಿಟ್ಟು ಆ ಕಥೆಯನ್ನು ಕುರಿತು ಪ್ರಶ್ನೆಯನ್ನು ಕೇಳಲು ಮಕ್ಕಳಿಗೆ ಹೇಳುವುದು ಅಥವಾ ಪ್ರೋತ್ಸಾಹಿಸುವುದು ಅಲ್ವಾ. ಈಗ ನಾನು ಕ್ರಿಯಾ ಯೋಜನೆ ಏನಿದೆ, FLN ಕ್ರಿಯಾ ಯೋಜನೆ ಒಂದು ಫಸ್ಟ್ನೇ ಕಲಿಕಾ ಫಲ, ಎರಡನೇ ಕಲಿಕಾ ಫಲಕ್ಕೆ ಸಂಬಂಧಪಟ್ಟಂತೆ ಕ್ರಿಯಾ ಯೋಜನೆಯನ್ನು ಮಾಡಿದ್ದೀನಿ. ಈಗ ಮುಂದೆ ಈಗ ಇದು ಸಾಧಿತವಾದ ಮೇಲೆ ಈಗ 3, 4, ಆಮೇಲೆ 5, 6, 7, 8 ಹೀಗೆ ಕಲಿಕಾ ಫಲಗಳನ್ನು ಹಾಕಿಬಿಟ್ಟು ಹಂತ ಹಂತವಾಗಿ ಕ್ರಿಯಾ ಯೋಜನೆಯನ್ನು ಮುಂದಿನ ವಿಡಿಯೋದಲ್ಲಿ ಈ ಕಲಿಕಾ ಫಲಗಳಿಗೆ ಸಂಬಂಧಪಟ್ಟಂತೆ ನಾನು ನನ್ನದೇ ಆದಂಥ ಪ್ರಶ್ನೆ ಪತ್ರಿಕೆಯನ್ನು ಹೇಗೆ ತೆಗೆದಿದ್ದೀನಿ, ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಯನ್ನು ಕುರಿತು ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಈ ಇನ್ನು ಉಳಿದಂಥ ಕ್ರಿಯಾ ಯೋಜನೆ ಆಗಿರ್ಬೋದು, ಹಾಗೆ ಈ FL ಕಲಿಕಾ ಫಲಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಯನ್ನು ಕೂಡ ನಾವು ನೋಡೋಣ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ಇರುವಂಥ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ, ನಾನು ಹೇಳಿರುವಂಥ ಈ ಒಂದು ಸಣ್ಣ ಮಾಹಿತಿ ನಿಮಗೇನಾದರೂ ಸ್ವಲ್ಪನಾದರೂ ಅನುಕೂಲ ಆಗಿದೆ, ಒಂದು ಐಡಿಯಾ ನಮಗೂ ಬಂದಿದೆ ಅಂತ ಅನಿಸಿದ್ರೆ, ದಯವಿಟ್ಟು ನನ್ನ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ.